ನೀರ್ನ ನಿತ್ಯ ಕೆಲಸ ಅದು ಬೋತೊಂದು ಅತೆ.
ಹಾಂ ಹಾಂ ಅವೇ ಬೇಲೆ ಎಂಕ್ ಬೇಲೆ ಬರ್ಲಜ್ಜಿ ಗೊಂಜೋಲು ಪುನಾಗ ಓಲು ಬೋರ್ಲಜ್ಜಿ
ಅರೆಗ್ ಅವೇ ಬೇಲೆ. ಬೇಲೆ ಇತ್ತಿನ ರಜೆ ಮಲ್ತ್ ಕುಲ್ಲುನಾರ್.
ಮಂಗಳೂರಿನ ತಾತಾವು ಲೇನ್ನಲ್ಲಿ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಕೃತಕ ನೆರೆ ಸೃಷ್ಟಿಯಾಗಿದೆ. ಹಲವಾರು ವರ್ಷಗಳಿಂದ ವಾಸವಾಗಿರುವ ಇಲ್ಲಿನ ನಿವಾಸಿಗಳಿಗೆ ಇದುವರೆಗೆ ಯಾವುದೇ ಸಮಸ್ಯೆ ಆಗಿರಲಿಲ್ಲ. ಈಗ ಈ ರಸ್ತೆ ಕಾಮಗಾರಿ ಹಾಗೂ ಹರಿಯುವ ಮಳೆ ಹರಿಯಲು ಚರಂಡಿ ವ್ಯವಸ್ಥೆ ಮಾಡದಿರೋದು, ರಸ್ತೆ ಎತ್ತರ ಆಗಿರೋದ್ರಿಂದ ಈ ಸಮಸ್ಯೆ ಸೃಷ್ಟಿಯಾಗಿದೆ. ಮಳೆ ಬರುವಾಗ ಮನೆಯಲ್ಲಿ ಯಾರಾದರೂ ಇರಲೇಬೇಕಾಗುತ್ತದೆ ಎನ್ನುತ್ತಾರೆ ಇಲ್ಲಿನ ನಿವಾಸಿಗಳಲ್ಲೋರ್ವರಾದ ವಿಜಯ್ ಅವರು.
ಇಂಚ ಬಂದು ಅರ್ಥ ಅಲ್ತ ನೀರು ಬರ್ಪುಜಿ ಮುಲ್ತ ಬಕ್ಕ ಬುಡ್ಪಿನ ಗೋಣಿಂದ ಆ ಮೇಟ್ಲಲ್ಲಿ ಆ ಮೇಟ್ಲ ಉಂಟು, ಆ ಮೇಟ್ಲ ಅಂಚನೆ ಮನ್ಪುನು.
ಗೋಣಿ ದೀಪುಂಡು. ಬೊಕ್ಕ ಬರ್ಸ ಕಮ್ಮಿ ಆಯಿ ಬೊಕ್ಕ ಗೋಣಿನ್ ದೆಪ್ಪುನು. ಅಪಗ ಜಾಲ್ದ ನೀರು ಪೋಪುಂಡು.
ಉಂದು ಮುರಾನಿ ದೆತ್ತೀನಿ ಕೂಡ ಪೋಡ್ ಪಂದ್ ಇಜ್ಜಿಂಡ ಅಲ್ಲಿ.
ಫೋನ್ ಇತ್ತು, ಕ್ಲೀನ್ ಫೋನ್ ಇತ್ತು, ನೇಟ್ ತಿತ್ಕೊಂಡು ಎನ್ನ ಈ ಪೈಪ್ ಉಳ್ಳತ್ತೆ ನೇಟ್ ತಿತ್ತುಂಡು ಅವೇನು ಬಂದ್ ಮಂತದ್ದು ಕುಡದೀನಿ ಇಂಜೆಕ್ಲ ಇಂಚ ಗೋಣಿಗಾಲು ಇಂಚ ಗೋಣಿಗಾಲು.
ನೀರ್ನ ನಿತ್ಯ ಕೆಲಸ ಅದು ಬೋತೊಂದು ಅತೆ.
ಹಾಂ ಹಾಂ ಅವೇ ಬೇಲೆ ಎಂಕ್ ಎಂಕ್ ಬೇಲೆ ಬರ್ಲಜ್ಜಿ ಗೊಂಜೋಲು ಪುನಾಗ ಓಲು ಬೋರ್ಲಜ್ಜಿ.
ಅರೆಗ್ ಅವೇ ಬೇಲೆ. ಬೇಲೆ ಇತ್ತಿನ ರಜೆ ಮಲ್ತ್ ಕುಲ್ಲುನಾರ್.
ಇನ್ನು ಇದು ಶಾಶ್ವತ ಆಗಿರೋದ್ರಿಂದ ಇದನ್ನು ತೆರವು ಮಾಡಿ ಈ ಹಿಂದೆ ಇರುವ ರೀತಿಯೇ ರಸ್ತೆಯನ್ನ ಎರಡು ಅಡಿ ಕೆಳಗೆ ಮಾಡಬೇಕು ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ಈ ಕುರಿತಾಗಿ ಈ ಹಿಂದೆ ಸ್ಥಳೀಯ ಪಾಲಿಕೆ ಸದಸ್ಯರಿಗೆ ಹಾಗೂ ಪಾಲಿಕೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಅವರ್ಯಾರೂ ಇದರ ಕುರಿತಾಗಿ ಯೋಚಿಸಲೇ ಇಲ್ಲ ಎನ್ನಲಾಗಿದೆ. ಇನ್ನು ಅದೇ ಪರಿಸರದಲ್ಲಿ ಸಬಿತಾ ಎಂಬುವರ ಮನೆಯ ಆವರಣ ಗೋಡೆ ಹಾಗೂ ಮನೆಯ ಗೋಡೆ ಕುಸಿದಿದೆ. ಕಾರಣ ಖಾಸಗಿ ಜಾಗದ ಮಾಲಕ ಸರ್ಕಾರಿ ಜಾಗವನ್ನ ರಸ್ತೆಯನ್ನಾಗಿ ಪರಿವರ್ತನೆ ಮಾಡಿರೋದು. ಗುಡ್ಡ ಪ್ರದೇಶದ ಮಳೆ ನೀರು ಧಾರಾಕಾರವಾಗಿ ಹರಿಯುವುದನ್ನ ವಸತಿ ಪ್ರದೇಶದ ಬದಿಯಲ್ಲಿ ನೀರು ಹರಿಯಲು ಬಿಟ್ಟ ಕಾರಣ ಹಲವಾರು ಮನೆಯ ಗೋಡೆ ಹಾಗೂ ಆವರಣ ಗೋಡೆ ಕುಸಿಯುತ್ತಿದೆ.